ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು, ಧನದ ಲೋಭವ ಕಳೆದು, ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ತನುವಿನ ಗುಣಗಳ ಕಳೆದು, ತನುವಿನ ಗುಣಗಳ ಕಳೆದು ಪ್ರಸಾದ ಕಾಯವ ಮಾಡಬೇಕಯ್ಯ. ಪ್ರಸಾದ ಕಾಯವ ಮಾಡಬೇಕಯ್ಯ. ಇಂತಿ ತ್ರಿವಿಧ ಗುಣಗಳ ಕಳೆದು, ಇಂತಿ ತ್ರಿವಿಧ ಗುಣಗಳ ಕಳೆದು ಜಂಗಮ ದಾಸೋಹಿಯಾಗಿರಬೇಕು. ಇಂತಿ ತ್ರಿವಿಧ ಗುಣಗಳ ಕಳೆದು ತ್ರಿವಿಧ ದಾಸೋಹಿಯಾಗಿರಬೇಕು. ಕೂಡಲ ಚೆನ್ನ ಸಂಗಮ ದೇವ, ಕೂಡಲ ಚೆನ್ನ ಸಂಗಮ ದೇವ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ಧನದ ಲೋಭವ ಕಳೆದು, ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ. ತನುವಿನ ಗುಣಗಳ ಕಳೆದು, ತನುವಿನ ಗುಣಗಳ ಕಳೆದು ಪ್ರಸಾದ ಕಾಯವ ಮಾಡಬೇಕಯ್ಯ, ಪ್ರಸಾದ ಕಾಯವ ಮಾಡಬೇಕಯ್ಯ. ಇಂತಿ ತ್ರಿವಿಧ ಗುಣಗಳ ಕಳೆದು, ಇಂತಿ ತ್ರಿವಿಧ ಗುಣಗಳ ಕಳೆದು ತ್ರಿವಿಧ ದಾಸೋಹಿಯ. ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ, ಲಿಂಗವ ಕುಳ್ಳಿರಿಸಬೇಕಯ್ಯ, ಲಿಂಗವ ಕುಳ್ಳಿರಿಸಬೇಕಯ್ಯ. ಇದು ಚನ್ನಬಸವಣ್ಣನವರ ವಚನ. ತನು ಮನ ಧನವನ್ನ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಿ ಮುಕ್ತರಾಗಬೇಕು ಅನ್ನುವಂಥದ್ದು ಅದು ಲಿಂಗಾಯತ ಧರ್ಮದ ಒಂದು ಸರಳ ಮತ್ತು ವಿಶಿಷ್ಟವಾದಂತಹ ಮೋಕ್ಷ ಮಾರ್ಗ, ಮುಕ್ತಿಯ ಮಾರ್ಗ. ಇದನ್ನ ಇನ್ನೂ ಸಾಹಿತ್ಯಾತ್ಮಕವಾಗಿ ಹೇಳ್ತಾರೆ. ಮನದ ಮತ್ಸರವ ಕಳೆದು ಮನದ ಮೇಲೆ ಲಿಂಗವ ಕುಳ್ಳಿರಿಸಬೇಕಯ್ಯ, ಧನದ ಲೋಭವ ಕಳೆದು ಧನದ ಮೇಲೆ ಜಂಗಮವ ಕುಳ್ಳಿರಿಸಬೇಕಯ್ಯ, ತನುವಿನ ಗುಣಗಳ ಕಳೆದು ಪ್ರಸಾದ ಕಾರ್ಯವು ಮಾಡಬೇಕಯ್ಯ. ಇದು ತ್ರಿವಿಧ ದಾಸೋಹ. ಈಗ ಸಾಮಾನ್ಯ ತ್ರಿವಿಧ ದಾಸೋಹಿ ತ್ರಿವಿಧ ದಾಸೋಹಿ ಅಂತ ಹಾಕ್ತಿರ್ತಾರೆ ತಮ್ಮ ತಮ್ಮ ಗುರುಗಳಿಗೆ ಭಕ್ತರು. ಆದರೆ ತ್ರಿವಿಧ ದಾಸೋಹ ಅಂದ್ರೆ ಏನು? ತನು ಮನ ಧನ ಅನ್ನುವಂಥದ್ದೇ ತ್ರಿವಿಧ. ಅದರಲ್ಲಿ ಎಲ್ಲವೂ ಬರ್ತದೆ. ಅನ್ನದಾನ, ವಿದ್ಯಾದಾನ ಅವೆಲ್ಲ ಪ್ರತ್ಯೇಕ ದಾಸೋಹಗಳು ಅಂತ ಅನ್ನಿಸ್ಕೊಂಡ್ರು. ಆದರೆ ಲಿಂಗಾಯತ ಧರ್ಮದ ಪ್ರಕ್ರಿಯೆಗೆ ಅನುಸಾರವಾಗಿ ಮಾತನಾಡಬೇಕಾದ್ರೆ ತನುಮನ ಧನವನ್ನು ಗುರುಲಿಂಗ ಜಂಗಮಕ್ಕೆ ಅರ್ಪಿಸುವುದು ಅನ್ನುವಂತಹದ್ದನ್ನು ಚನ್ನಬಸವಣ್ಣವರು ಹೇಳ್ತಾರೆ. ಮತ್ಸರ ಗುಣ ಅದು ನಿಮಗೆಲ್ಲರಿಗೂ ಪರಿಚಯ ಇರ್ತದೆ, ನಮಗೆಲ್ಲರಿಗೂ ಪರಿಚಯ ಇರ್ತದೆ. ಮತ್ಸರ ಅಂದರೆ ಹೊಟ್ಟೆ ಕಿಚ್ಚು. ಅಂದರೆ ಮನುಷ್ಯ ಇನ್ನೊಬ್ಬರು ಅಂದರೆ ತಾನು ಪ್ರಬಲನಾದರೆ ಅಹಂಕಾರಿ ಆಗ್ತಾನೆ, ತಾನು ದುರ್ಬಲನಾದರೆ ಮತ್ಸರಿ ಆಗ್ತಾನೆ. ಎರಡೇ ಇರೋದು ಆಯ್ಕೆ. ಅಂದರೆ ಅವನ ಹತ್ರ ದುಡ್ಡು ಬಹಳ ಇತ್ತು, ಅವನಿಗೆ ಸರಿ ಸಮಾನರಾಗಿ ಯಾರೂ ಇಲ್ಲ ಅಂದರೆ ಅಹಂಕಾರಿ ಆಗ್ತಾನೆ. ಅವನಿಗೆ ಅಷ್ಟೊಂದೇನು ಬರೀ ಜೀವನ ಮಾಡೋ ಅಷ್ಟಿದೆ, ಅಥವಾ ಬೇರೆಯವ್ರು ಯಾರೋ ಅವನ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ ಅಂದಾಗ ಮತ್ಸರಿ ಆಗ್ತಾನೆ, ಹೊಟ್ಟೆ ಕಿಚ್ಚು. ಆವಾಗ ಅವನು ಏನು ಮಾಡ್ತಾನೋ ಹೇಳಕ್ ಬರಲ್ಲ. ನಿನ್ನೆ ತಾವೆಲ್ಲ ನೋಡಿರಿ, ಕೇಳಿದ್ದೀರಿ, ವಾಟ್ಸಪ್ನು ಕೆಲವೆಲ್ಲ ನೋಡಿದ್ದೀರಿ. ಇನ್ನು ಪೇಪರು, TV ಅಂತೂ ಇಲ್ಲಿ ಇಲ್ವೇ ಇಲ್ಲ, TV ನೋಡೋ ಪ್ರಸಂಗನೇ ಇಲ್ಲ. ಪೇಪರ್ನು ನೋಡಲ್ಲ ನೀವು, ಮೊಬೈಲಲ್ಲಿ ಪೇಪರ್ ನೋಡ್ಬೋದು ಇವಾಗ, ನೋಡಲಿಕ್ಕಿಲ್ಲ, ಸಾಮಾನ್ಯ ಭಾಳ ಜನ ಪೇಪರ್ ನೋಡಲ್ಲ. ಆ ವಾಟ್ಸಪ್ ಅಂತೂ ಬಂದೇ ಬಂದಿರ್ತದೆ. ಉಗ್ರಗಾಮಿಗಳು, ಭಯೋತ್ಪಾದಕರು 26 ಜನರನ್ನ, 28 ಅಂತ ಹೇಳ್ತಾರೆ, 27, 28
ಇನ್ನು ಪಕ್ಕ ಅಂಕಿಅಂಶ ಸಿಕ್ಕಿಲ್ಲ ಸರ.
ಅದೇ ಇನ್ನೂ ಸಿಗ್ತಾ ಇಲ್ಲ, ಹಾಸ್ಪಿಟ್ಲಲ್ಲಿ ಇದ್ದಾರೆ ಕೆಲವರು. 28 ಅಂತ ಇಟ್ಕೊಳ್ಳೋಣ, ಸ್ಥಳೀಯರಿಬ್ಬರು 26 ಜನ ಪ್ರವಾಸಿಗರು ಅಂತ ಅಂದ್ಕೊಳ್ಬೋದು.
ಶಿವಮೊಗ್ಗದಲ್ಲಿ ಒಬ್ಬ ಮಂಜುನಾಥ್.
ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಕೂಡ ಇದೆ. ಅಂದರೆ ಅಷ್ಟು ಹೀನ ಕೃತ್ಯವನ್ನು, ರಾಕ್ಷಸೀಯ ಕೃತ್ಯವನ್ನು ಮಾಡಿದ್ದಾರೆ. ಇದು ಮೊದಲನೇ ಬಾರಿನೂ ಅಲ್ಲ, ಪ್ರಾಯಶಃ ಇದು ಕೊನೆಯದು ಆಗೋದಿಲ್ಲ. ಯಾಕೆಂದರೆ ಭಾರತೀಯರು ಶಾಂತಿಪ್ರಿಯರು, ನಾವು ಮೊದಲು ಯುದ್ಧಕ್ಕೆ ಹೋಗಲ್ಲ. ಜೊತೆಗೆ ಅವ್ರು ಎಷ್ಟು ಮಾಡಿರ್ತಾರೋ ಅಷ್ಟೇ ಮಾತ್ರ ಮಾಡಿ ಸುಮ್ಮನಾಗ್ಬಿಡ್ತಾರೆ ನಮ್ಮ ರಾಜಕಾರಣಿಗಳು. ಈಗಲಾದರೂ ಪಾಠ ಕಲಿಬೇಕು. ಈಗ ನಮ್ಮಲ್ಲಿ ಪ್ರಬಲವಾದ ಪ್ರಧಾನಮಂತ್ರಿ ಜೊತೆಗೆ ಗಟ್ಟಿಮುಟ್ಟಾದ ಸರ್ಕಾರ ಇದೆ. ಹಿಂದೆ ಪುಲ್ವಾಮಾ ದಾಳಿಯಾಗಿ 40 ಜನ ಸೈನಿಕರು ಕಳ್ಕೊಂಡಾಗ ಸುಮಾರು 400 ಜನ ಉಗ್ರರನ್ನ ಕೊಂದಿದ್ರು, ಅಂದರೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿ. ಅದನ್ನು ನಮ್ಮ ಅನೇಕ ರಾಜಕಾರಣಿಗಳು ಮೂರ್ಖರು ಒಪ್ಪಲಿಲ್ಲ, ಆದರೆ ಬೇರೆಯವರು ಅದನ್ನು ಸಾಬೀತು ಮಾಡಿದ್ರು. ಪಾಕಿಸ್ತಾನದವರು ಬಹಳ ದೊಡ್ಡ ಪೆಟ್ಟು ತಿಂದರು ಅದರಲ್ಲಿ. ದೇಶದ ಹೊರಗೆ, ಅಂದರೆ ನಮ್ಮ ದೇಶದ ಹೊರಗೇನಲ್ಲ ಅದು, ಅದು ಮುಜಫರಾಬಾದ್ ನಮ್ಮದೇ, ಅಂದರೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಟ್ರೈನಿಂಗ್ ಕ್ಯಾಂಪ್ಗಳು ಮಾಡಿದ್ರು. ಅಲ್ಲಿ ಹೋಗಿ ನಮ್ಮ ವಿಮಾನಗಳು ಹೊಡೆದು ಬಂದವು. ಇನ್ಮೇಲೆ ಇವತ್ತು ಅವರಾಗೆ ದಾಳಿ ಮಾಡಿದ್ದಾರೆ. ಇವತ್ತು ಬೇರೆಯವ್ರ ಪ್ರಪಂಚದವ್ರು ಏನು ಮಾತಾಡೋಕ್ಕಾಗಲ್ಲ. ನಾವು ಎಷ್ಟು ದಾಳಿ ಮಾಡಿದ್ರು ಕೂಡ ಪ್ರಪಂಚದವ್ರು ಏನು ಮಾತಾಡೋಕ್ಕಾಗಲ್ಲ. ಇವಾಗ ಮೋದಿ ವಿಶ್ವನಾಯಕ ಆಗಬೇಕು ಅಂತನೋ ಅಥವಾ ಮತ್ತೇನೋ ಬೇರೆಯವ್ರು ಏನು ಅನ್ಕೊಂತಾರೆ. ಯಾಕೆ ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಮೋದಿಯವರು ಪ್ರಮುಖ ಪಾತ್ರ ವಹಿಸಿದ್ರು.
ಯುದ್ಧ ಪರಿಹಾರ ಅಲ್ಲ ಅಂತ ಹೇಳಿದರು. ನಿಜ, ರಷ್ಯಾ ಯುಕ್ರೇನ್ ಯುದ್ಧ ಪ್ರಾರಂಭ ಆಗಿದ್ದು ಅದು ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಮತ್ತು ಒಂದು ಕಾಲಕ್ಕೆ ಒಟ್ಟಿಗೆ ಇದ್ದಂಥವ್ರು ಅವರು ಕೂಡ. ಒಂದು ಸಣ್ಣ ಭಾಷಾ ವಿಷಯಕ್ಕಾಗಿ ರಷ್ಯಾದವರು ಯುಕ್ರೇನ್ದವ್ರ ಮೇಲೆ ಯಾರಿಗೆ ಹೋಗಿದ್ದಾರೆ, ಒಂದು ಸಣ್ಣ ಪ್ರದೇಶ ವಶಪಡಿಸ್ಕೊಂಡು ಅವರೇ. ಮತ್ತು ರಷ್ಯಾ ಪ್ರಬಲ ರಾಷ್ಟ್ರ, ಯುಕ್ರೇನ್ ಪಾಪ ಸಣ್ಣ ರಾಜ್ಯ. ಆದರೂ ಅದು ಯುದ್ಧ ಮಾಡೋದು ತಪ್ಪು ನಿಜ. ಆದರೆ ಇಲ್ಲಿ ಉಗ್ರಗಾಮಿಗಳು ಮಾಡಿರುವಂಥ ಕೆಲಸಕ್ಕೆ ಈಗ ಮೋದಿಯವರು ಮತ್ತು ಸರ್ಕಾರ ಯಾವುದೇ ಉಗ್ರ ಕ್ರಮ ತೆಗೆದುಕೊಂಡರೂ ತಪ್ಪಲ್ಲ. ಅವರು ಏನು ನಮಗೆ ಅನ್ಯಾಯ ಮಾಡಿದ್ದಾರೆ, ನಮ್ಮ ಜನರಿಗೆ, ದೇಶಕ್ಕೇನು ಹೇಡಿತನದ ದಾಳಿ ಮಾಡಿದಾರೋ, ಈಗ ನನಗನ್ನಿಸ್ದಂಗೆ ನನ್ನ ಅಭಿಪ್ರಾಯದಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಬರೀ ಸರ್ಜಿಕಲ್ ಸ್ಟ್ರೈಕ್ ಅಲ್ಲ, ನಮ್ಮ ಸೈನಿಕರು ನುಗ್ಗಿಸಿ ನೇರವಾಗಿಯೇ ಯುದ್ಧ ಪ್ರಾರಂಭ ಮಾಡಬೇಕು. ಸಾಧ್ಯ ಆದರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸ್ಕೋಬೇಕು. ಇದೊಂದು ನೆಪ ಬೇಕಾಗಿತ್ತು. ಮತ್ತು ಇನ್ನೊಂದು ಒಳ್ಳೆಯ ಆಧಾರ ನಮಗೇನು ಸಿಕ್ಕಿದೆ ಅಂದರೆ, ಈಗ ಒಂದು 3-4 ತಿಂಗಳ ಕೆಳಗಡೆ ಅಲ್ಲಿಯ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಥವಾ ಹೈಕೋರ್ಟ್ನಲ್ಲಿ ಇರ್ಬೋದು, ಪೊಲೀಸರು ಒಂದು ಅಫಿಡವಿಟ್ ಸಲ್ಲಿಸಿದ್ದಾರೆ. ಅಂದರೆ ಒಂದು ಮಾತು ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಕಾಶ್ಮೀರದಲ್ಲಿದ್ದಂಥ ಒಬ್ಬ ಸಾಹಿತಿ ಅವನನ್ನು ಬಂಧಿಸಿದ್ರು, ಆದರೆ ದೇಶ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿರಲಿಲ್ಲ. ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಕೋರ್ಟ್ ಹೇಳ್ತು. ಆವಾಗ ಪೊಲೀಸರೇ ಒಂದು ಮಾತು ಹೇಳಿದ್ದಾರೆ ಮತ್ತು ಕೋರ್ಟು ಕೂಡ ಹೇಳಿದೆ. ಅಲ್ಲ, ಪ್ರೊಡ್ಯೂಸ್ ಮಾಡೋಕ್ಕೆ ಹೋದಾಗ ಕೋರ್ಟೇ ಹೇಳಿದೆ ಅಂತ ಕಾಣಿಸುತ್ತೆ, ಇದು ನಮಗೆ ಬರೋದಿಲ್ಲ, ಇದು ಪಾಕ್ ಆಕ್ರಮಿತ ಕಾಶ್ಮೀರ ಅಂತೇಳಿ ಅಲ್ಲಿ ಕೋರ್ಟೇ ಒಪ್ಕೊಂಡಿದೆ, ಅಲ್ಲಿ ಪೊಲೀಸರು ಒಪ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ಸಂದರ್ಭ. ಅದ್ರ ಕಡೆಗೆ ಯಾವ ರಾಜಕಾರಣಿಗಳು ಗಮನ ಹರಿಸ್ದಂಗೆ ಕಾಣಲಿಲ್ಲ. ನಾವು ರೇಡಿಯೋದಲ್ಲೆಲ್ಲ ಬಂತದು. ನಮ್ಮ ವಿದೇಶಾಂಗ ಸಚಿವರು ಗಮನ ಹರಿಸಿದ್ರೆಲ್ಲೋ ಗೊತ್ತಿಲ್ಲ, ಗೃಹ ಸಚಿವರು ಗಮನ ಹರಿಸಿರ್ಬೇಕು, ಆದರೆ ಯಾಕೆ ಸುಮ್ಮನೆ ಕೂತಿದಾರೋ ಗೊತ್ತಿಲ್ಲ. ಅದನ್ನೇ ಒಂದು ಪ್ರಬಲವಾದ ಸಾಕ್ಷಿಯಾಗಿ ಮಾಡಿಕೊಂಡು ವಿಶ್ವದ ಮುಂದೆ ಹೇಳಬೇಕು. ಜೊತೆಗೆ ಇವಾಗ ಚೀನಾದವರು ಕೂಡ ಪಾಕಿಸ್ತಾನ ಸಪೋರ್ಟಿಗೆ ಬರುವಂಥ ಒಂದು ಸ್ಥಿತಿನಲ್ಲಿ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ಆರ್ಥಿಕವಾಗಿ ಕುಗ್ತಾ ಇದ್ದಾರೆ ಅಮೆರಿಕಾದವರ ಮತ್ತು ಚೀನಾದವರ ಆರ್ಥಿಕ ಯುದ್ಧದಲ್ಲಿ ಚೀನಾದವರಿಗೆ ತುಂಬ ನಷ್ಟ ಆಗ್ತಾ ಇದೆ. ಕಂಪ್ನಿಗಳೆಷ್ಟೋ ಬಾಗಿಲಾಕುವ ಸಾಧ್ಯತೆಗಳಿದೆ, ಹಾಕ್ತಾ ಇದ್ದಾರೆ. ಇದೇ ಸಂದರ್ಭವನ್ನು ಬಳಸ್ಕೊಂಡು ಮೋದಿಯವರು ಖಂಡಿತವಾಗಿ ದಾಳಿ ಮಾಡಬೇಕು. ಜೊತೆಗೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಕಿತ್ಕೋಬೇಕು. ಕಿತ್ಕೊಂಡು ಅಲ್ಲಿದ್ದಂಥ ಉಗ್ರರ ನೆಲೆಗಳನ್ನು, ಮತ್ತು ಉಗ್ರರ ನೆಲೆಗಳು ಕಾಶ್ಮೀರದಲ್ಲೇ ಇರಲಿ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲೇ ಇರಲಿ, ಎಲ್ಲೇ ಇದ್ದರೂ ಕೂಡ ಯಾವುದೇ ದಯೆ ತೋರಿಸ್ಲಾರ್ದೆ, ಮೀನಾಮೇಷ ಎಣಿಸ್ಲಾರ್ದೆ, ಕೆಲವು ಸಾರಿ ನಾಗರಿಕರು ಹೋಗ್ಬೋದು, ಹೇಳಕ್ಕೆ ಬರಲ್ಲ. ಯಾಕಂದರೆ ಅವರು ಈ ಏನು ಇಸ್ರೇಲ್ ದಾಳಿನಲ್ಲಿ ಅನೇಕ ಜನ ಈ ಪ್ಯಾಲೆಸ್ಟೈನ್ ನಾಗರಿಕರು ಹೋದರು. ಯಾಕೆ ಅಂತಂದರೆ ಅಲ್ಲಿ ಅವರು ಈ ಉಗ್ರರು ಪ್ಯಾಲೆಸ್ಟೈನ್ ನಾಗರಿಕರ ನೆಲೆಗಳನ್ನೇ ತಮ್ಮ ತಂಗುದಾಣಗಳನ್ನಾಗಿ ಮಾಡ್ಕೊಂಡಿದ್ರು. ಔತ್ಕೊಳ್ಳೋದಕ್ಕೆ ಹಾಸ್ಪಿಟ್ಲ್ಗಳು ಬೇರೆಯವ್ರು ಮಾಡ್ಕೊಂಡಿದ್ರು. ಇಸ್ರೇಲ್ನವ್ರದ್ದು ಯಾವುದೂ ನೋಡಲಿಲ್ಲ. ಚೆನ್ನಾಗಿ ಮೊದಲು ಇಸ್ರೇಲ್ನವ್ರು ಕೆಣಕಿದ್ದವರು ಅವರೇನೆ, ಉಗ್ರಗಾಮಿಗಳು, ಪ್ಯಾಲೆಸ್ಟೈನ್ ಉಗ್ರಗಾಮಿಗಳು. ಮತ್ತು ಈಗ ಅವ್ರು 10 ಪಟ್ಟು 100 ಪಟ್ಟು ಇಸ್ರೇಲ್ನವ್ರು ದಾಳಿ ಮಾಡ್ಕೊಂಡ್ರು. ವಿಶ್ವ ಏನು ಮಾತಾಡೋಕ್ಕಾಗಲಿಲ್ಲ. ಸುಮ್ಮನೆ ಏನೋ ಹೇಳಿಕೆಗಳು ಕೊಟ್ಕೊಂಡು ಸುಮ್ಮನೆ ಆದರು. ಹಾಗೆ ಇವಾಗ ನಮ್ಮ ರಕ್ಷಣಾ ಸಚಿವರು, ಗೃಹ ಸಚಿವರು, ಪ್ರಧಾನಮಂತ್ರಿಗಳು 3 ಜನನೂ ಒಂದೇ ಪಕ್ಷದವ್ರು ಇರೋದು. ಇವರು 3 ಜನ ತೆಗೆದುಕೊಳ್ಳೋ ನಿರ್ಧಾರನೇ. ಮತ್ತು ಅವರ ಸಲಹೆಗಾರರು ಏನು ದೋಬಾಲ್ ಇದ್ದಾರೆ, ಅವರು ಅವರ ಪಕ್ಷದವರೇ ಅಥವಾ ಅವರೇ ನೇಮಕ ಮಾಡಿಕೊಂಡಂಥವ್ರು. ಹೀಗಾಗಿ ಇದನ್ನು ಯಾರೂ ವಿರೋಧಿಸೋದಿಲ್ಲ ಮತ್ತು ಜನರ ಸಪೋರ್ಟು ಸಂಪೂರ್ಣವಾಗಿ ಸಿಗುತ್ತೆ. ಜನ ಬೆಂಬಲ ಅಂತೂ ಸಂಪೂರ್ಣವಾಗಿ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ಈಗ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸ್ಕೊಳ್ಳೇಬೇಕು. ಯಾಕಂದರೆ ಇಂಥ ಸಂದರ್ಭಗಳು ಮತ್ತೆ ಮತ್ತೆ ಸಿಗ್ತವೆ ಅಂತ ಹೇಳೋಕ್ಕಾಗಲ್ಲ. ಆದ್ದರಿಂದ ಆದಷ್ಟು ಬೇಗ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸ್ಕೋಬೇಕು. ಜೊತೆಗೆ ಉಗ್ರರ ತಾಣಗಳು ಎಲ್ಲೇ ಇರಲಿ, ನಾಗರಿಕರ ಮಧ್ಯೆ ಇದ್ದರೂ ಕೂಡ, ನಾಗರಿಕರ ಮಧ್ಯೆನೂ ಇರ್ತಾವಲ್ಲ ಕಾಶ್ಮೀರದಲ್ಲಿ, ಆ ಥರ ಮಾಡ್ಕೊಂಡಿದ್ರು. ಒಬ್ಬ ಯಾವುದೋ ಒಂದು ಸಂಸ್ಥೆ ಕಾಶ್ಮೀರದ್ದೇ ಲಷ್ಕರ್ ಇ ತೊಯ್ಬಾದ ಅಂಗಸಂಸ್ಥೆ ಅಂತದ್ದು, ಅವ್ರ ಜವಾಬ್ದಾರಿ ತೊಗೊಂಡಿದ್ದಾರೆ, ನಾವೇ ಮಾಡಿದ್ದಿದ್ದನ್ನು ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಅಲ್ರಿ, ಅಷ್ಟು ಧೈರ್ಯವಾಗಿ ಹೇಳ್ಕೊತಾರೆ ಅಂದರೆ ಇಷ್ಟು ದೊಡ್ಡ ಸೈನ್ಯದ ಮುಂದೆ, ಇಷ್ಟು ದೊಡ್ಡ ಸರ್ಕಾರ, ಇಷ್ಟು ಸ್ಥಿರವಾದ ಸರ್ಕಾರ ಇದೆ. ಈಗೇನಾದರೂ ಸಮ್ಮಿಶ್ರ ಸರ್ಕಾರ ಇದ್ದಿದ್ರೆ ಇನ್ನೂ ಎಷ್ಟು ದಾಳಿ ಮಾಡ್ತಿದ್ರೋ ಗೊತ್ತಿಲ್ಲ. ಮುಂಬೈನಲ್ಲಿ 93ರಲ್ಲಿ ಬಾಂಬ್ ಸ್ಫೋಟ ಆಗಿತ್ತು, ಸರಣಿ ಬಾಂಬ್ ಸ್ಫೋಟ ಆಗಿತ್ತು. ಸುಮಾರು 300 ಜನ ಸತ್ತಿದ್ರು. ದಾವೂದ್ ಇಬ್ರಾಹಿಂ ಅದರಲ್ಲಿದ್ದ. ಇನ್ನೂ ದಾವೂದ್ ಇಬ್ರಾಹಿಂ ಪಾಕಿಸ್ತಾನದಲ್ಲಿದ್ದಾನೆ, ಅವನಿಗೆ ಶಿಕ್ಷೆ ಮಾಡೋಕ್ಕಾಗಿಲ್ಲ. ಅಂಥವ್ರಿಗೂ ಕೂಡ ಶಿಕ್ಷೆ ಆಗಬೇಕು. ಜೊತೆಗೆ ಅವ್ರು ಎಲ್ಲೇ ಇದ್ದರೂ ಕೂಡ ನಮ್ಮ ಏನು NIA ಇದೆ ಅಥವಾ ನಮ್ಮ ಏನು ರಕ್ಷಣಾ ದಳಗಳು ಮತ್ತು ಜಾಂಚ್ ಏನು ಸಂಘ ಸಂಸ್ಥೆಗಳಿದಾವಲ್ಲ, ಅವೆಲ್ಲ ಒಂದಾಗಿ ಮತ್ತು ಎಲ್ಲರೂ ಈಗ ಮತ್ತು ನಮ್ಮ ಪ್ರಜೆಗಳು, ರಾಜಕಾರಣಿಗಳು ಕೂಡ ಇಂಥ ಸಂದರ್ಭದಲ್ಲಿ ಹುಚ್ಚುಚ್ಚಾಕಾರ ಮಾತಾಡೋಕ್ಕೆ ಹೋಗಬಾರ್ದು. ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಡಬೇಕು. ನಮ್ಮಲ್ಲೊಬ್ಬ ಇದ್ದಾನೆ ಪುಣ್ಯಕ್ಕೆ, ಅದನ್ನು ಖಂಡಿಸಿದ್ದಾನೆ. ಸಣ್ಣ ಮಕ್ಕಳಂಗೆ ಮಾತಾಡ್ತಿರ್ತಾನೆ, ವಿದೇಶಕ್ಕೆ ಹೋಗ್ಬಿಟ್ಟು ನಮ್ಮ ಎಲೆಕ್ಷನ್ ಕಮಿಷನ್ ಬೈತಿರ್ತಾನೆ ಪುಣ್ಯಾತ್ಮ. ಇಂಥವರೆಲ್ಲ ಪಾಠ ಕಲ್ತ್ಕೋಬೇಕು ಇವಾಗ.
ಇಂಥವ್ರು ಕಲ್ತ್ಕೊಂಡು ಒಂದು ವೇಳೆ ಅವನ ಸರ್ಕಾರನೇ ಇದ್ದಿದ್ರೆ ಎಲ್ಲಿಗೆ ಹೋಗಿ ಮುಟ್ತಿತ್ತೋ ಗೊತ್ತಿಲ್ಲ. ಇನ್ನೂ ದಾಳಿಗಳೆಂತೆಂಥವು ಆಗ್ತಿದ್ವೋ, ಕಾಶ್ಮೀರನ ಕಿತ್ಕೊಂಡೇ ಬಿಡ್ತಿದ್ರೋ ಹೇಳಕ್ಕೆ ಬರಲ್ಲ. ಆದ್ದರಿಂದ ಇವಾಗ ಗಟ್ಟಿಯಾಗಿ ಎಲ್ಲರೂ ಭಾರತ ಮಾತೆಯ ರಕ್ಷಣೆ, ಭಾರತ ಮಾತೆ ರಕ್ಷಣೆ ಆದರೆ ಧರ್ಮಗಳು ಉಳಿತವೆ. ಭಾರತ ಮಾತೆ ದೇಶದ ರಕ್ಷಣೆ ಆಗಿಲ್ಲ ಧರ್ಮಗಳೇನು ಉಳಿತಾವೆ? ನಿಮ್ಮ ಧರ್ಮ ತಗೊಂಡು ಏನು ಮಾಡ್ತೀರಿ? ಯಾವ ಧರ್ಮ ಉಳಿಯಲ್ಲ, ಯಾವ ಸಾಹಿತ್ಯ ಉಳಿಯಲ್ಲ, ಯಾವ ಗ್ರಂಥಗಳು ಉಳಿಯಲ್ಲ. ಅದಕ್ಕೆ ಇವಾಗ ನಾವು ಸಂಪೂರ್ಣವಾಗಿ ಸರ್ಕಾರಕ್ಕೆ ನಾವು ಎಲ್ಲರೂ ಬೆಂಬಲ ಸೂಚಿಸಬೇಕು. ರಾಜಕಾರಣಿಗಳು ತೆಪ್ಪಗಿರಬೇಕು. ತಮ್ಮ ಕೈಲಿ ಮಾಡೋಕ್ಕಾಗದಿದ್ದರೆ ಸುಮ್ಮನೆ ಇರಬೇಕು. ವಿರೋಧ ಪಕ್ಷದವರು ಈಗ ಎಲ್ಲ ಬೆಂಬಲ ಸೂಚಿಸಿದ್ದಾರೆ, ಮಾತಿನ ಬೆಂಬಲನ ಸೂಚಿಸಿದ್ದಾರೆ. ಜೊತೆಗೆ ಕೊನೆ ತನಕ ನಮ್ಮ ಪ್ರಧಾನಮಂತ್ರಿಗಳ ಜೊತೆಗೆ ಇರಬೇಕು. ಪ್ರಧಾನಮಂತ್ರಿಗಳು ಕೂಡ ಇವಾಗ ದಯಾ ದಾಕ್ಷಿಣ್ಯ ತೋರಿಸಬಾರ್ದು. ಆವಾಗೇನು ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾರೋ ಅದ್ರ 10 ಪಟ್ಟು 100 ಪಟ್ಟು ನೀವು ಕೆಲಸ ಮಾಡಬೇಕು ಇವಾಗ. ಅವಾಗ ಬರೀ ಸೈನಿಕರು ಹೋಗಿದ್ದಾರೆ ಅಂತ ಮಾಡಿದರೆ 40 ಸೈನಿಕರು. ಆದರೆ ಸೈನಿಕರಿಗಿಂತ ದೊಡ್ಡ ದಾಳಿ ಇದು, ಸೈನ್ಯದ ಮೇಲಾದ ದಾಳಿಗಿಂತ ದೊಡ್ಡ ದಾಳಿ. ಯಾಕಂದರೆ ಇವರು ಅಮಾಯಕರು. 27 ಜನ 30 ಜನ ಏನು ತೀರ್ಕೊಳ್ತಾ ಇದ್ದಾರೆ, ಇವರೆಲ್ಲರೂ ಅಮಾಯಕರು. ಮತ್ತು ಆ ಭಕ್ತಿಯಿಂದ ಕಾಶ್ಮೀರಕ್ಕೆ ಎಷ್ಟೋ ಜನ ವೈಷ್ಣವ ದೇವಿ ದರ್ಶನಕ್ಕೆ ಹೋದಂಥವ್ರು, ಎಷ್ಟೋ ಜನ ಪ್ರವಾಸಕ್ಕೆ ಹೋದಂಥವ್ರು, ರಜಾ ಇದೆ ಅಂತ ಹೇಳ್ಬಿಟ್ಟು ಮಕ್ಕಳು ಹೆಂಡತಿ ಜೊತೆ ಪ್ರವಾಸಕ್ಕೆ ಹೋದವರು. ಆ ಮಂಜುನಾಥ್ ಅವರು ಶಿವಮೊಗ್ಗದವ್ರು ತೀರ್ಕೊಂಡಿದಾರಲ್ಲ, ಅವ್ರ ಹೆಂಡತಿ ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಆ ಗಂಡನ ಸಾಯಿಸಿದ ಕೂಡಲೇ ಆಕೆ ಬೇಡ್ಕೊತಾಳೆ, ನಮ್ಮನ್ನು ಸಾಯಿಸ್ಬಿಡಿ, ನನ್ನ ಮಗ ನಾನು ಇದನ್ನು ನಮ್ಮನ್ನು ಸಾಯಿಸ್ಬಿಡಿ ಅಂತಂದರೆ, ಏ ನೀನು ಹೆಂಗಸು, ನಿನ್ನನ್ನು ಸಾಯಿಸಲ್ಲ, ಹೋಗು ಮೋದಿಗೆ ಮಾತನ್ನು ಹೇಳು ಅಂತಾನೆ. ಎಂಥ ಅಯೋಗ್ಯ ಇರಬೇಕು, ಎಂಥ ಅವಿವೇಕಿ, ಜೊತೆಗೆ ಎಂಥ ರಾಕ್ಷಸ ಇರಬೇಕು ಅವನು. ಅಂದರೆ ಆ ಹೆಂಗಸನ್ನು ಕೊಲ್ಲಲ್ಲ ಅಂತ ಅಂದರೆ ಆಕೆ ಜೀವನ ಪರ್ಯಂತ ನರಳಬೇಕಿನ್ನ. ಅಂಥ ಹೀನ ಕೃತ್ಯವನ್ನು ಮಾಡಿದಂಥವ್ರನ್ನ ಯಾರನ್ನೂ ಕ್ಷಮಿಸಬಾರ್ದು. ಅದರಲ್ಲಿ ಸ್ಪಷ್ಟವಾಗೇ ಇದೆ, ಅದರಲ್ಲಿ ಮುಸಲ್ಮಾನ್ ಕಟ್ಟರ ಪಂಕ್ತಿಗಳೇ ಅದರಲ್ಲೇನು. ಆಮೇಲೆ ಹಿಂದೂಗಳಂತ ಕೇಳಿ ಕೇಳಿ ಹೊಡೆದಿದ್ದಾರೆ, ಹಿಂದೂ ಅಂತ ಹೆಸರಿದ್ದವ್ರಿಗೆ ಮಾತ್ರ ಹೊಡೆದಿದ್ದಾರೆ, ಅಂಥವ್ರನ್ನೇ ಕೊಂದಿದ್ದಾರೆ. ಅದಕ್ಕೆ ಇದರಲ್ಲೇನು ಮುಸಲ್ಮಾನ್ ಭಯೋತ್ಪಾದಕರು ಅನ್ನೋದ್ರಲ್ಲಿ ರಾಜಕಾರಣಿಗಳೇನು ಯಾವ ಹಿಂದೂ ಭಯೋತ್ಪಾದನೆ ಇರೋದೇ ಮುಸಲ್ಮಾನರಲ್ಲಿ, ಅದರಲ್ಲೇನು ಸಂಶಯ ಇಲ್ಲ. ಮತ್ತು ನಮ್ಮಲ್ಲೂ ಕೂಡ ಮುಸಲ್ಮಾನರು ಪಾಠ ಕಲಿಬೇಕು, ದೇಶಭಕ್ತರಾಗಬೇಕು. ಇನ್ಮೇಲೆ ನೀವು ಭಾರತದಲ್ಲಿ ಸುರಕ್ಷಿತವಾಗಿ ಬದುಕಬೇಕಂದ್ರೆ ದೇಶಭಕ್ತರಾಗಿ ಬದುಕಬೇಕು, ದೇಶಕ್ಕಾಗಿ ದುಡಿಬೇಕು, ಮತ್ತು ಒಳಗೂ ಹೊರಗೂ ಒಂದೇ ಇರ್ಬೇಕು ನೀವು. ಇಲ್ಲಿ ಸುಮ್ಮನೆ ಏನೋ ಬಲ ಇಲ್ದಿದ್ದಾಗ ಮಾತ್ರ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗೋದು. ಬಲವಂತರಾದ್ರೆ ಅವ್ರು ಖಂಡಿತವಾಗಿಯೂ ಯಾವೊಬ್ಬ ಮುಸಲ್ಮಾನ್ ಒಳ್ಳೆಯವನು ಇದ್ರೂ ಕೂಡ ಅವನು ಬಲವಂತ ಅಂದರೆ ಅವನು ದೇಶದ್ರೋಹಿ ಆಗೇ ಆಗ್ತಾನೆ ಅಂತ ಕಾಣಿಸುತ್ತೆ. ಅಂಥ ನಿದರ್ಶನಗಳು ಎಷ್ಟೋ ಕಂಡು ಬಂದಿದ್ದಾವೆ. ಅದಕ್ಕೆ ಎಲ್ಲರೂ ಇವಾಗ ಒಗ್ಗಟ್ಟಾಗಬೇಕು. ಅದಕ್ಕೆ ತಕ್ಕ ಉತ್ತರ ಅದರ 1000 ಪಟ್ಟಾಗಲಿ 10,000 ಪಟ್ಟಾಗಲಿ ಉತ್ತರ ಕೊಟ್ಟು ನಮ್ಮ ಏನು ಜೀವಗಳು ಹೋಗಿದ್ದಾವೆ ಅದಕ್ಕೆ ನ್ಯಾಯ ಒದಗಿಸ್ಬೇಕು. ಇದಕ್ಕೆ ಯಾವುದೇ ರೀತಿ ಕನಿಕರ ಆಗಲಿ ಅಥವಾ ಮಾನವೀಯತೆಯ ಸೋಗಾಗಲಿ ಅಥವಾ ಏನು ಬೇಡ. ನಾವು ಅವ್ರು ಮಾಡಿದಷ್ಟೇ ಮಾಡಬೇಕು ಅಂತ ಏನಿಲ್ಲ. ಅವ್ರು ಮಾಡಿದಷ್ಟು ಮಾಡಿ ಸುಮ್ಮನೆ ಕುತ್ಕೋಬೇಡಿ ಸರ್ಕಾರದವರು. ಇವತ್ತು ನಿಮಗೆ ಶಕ್ತಿ ಇದೆ, ರಕ್ಷಣೆಯಲ್ಲಿ ಭಾಳ ಮುಂದಿದ್ದೀರಿ. ಇವಾಗ ಒಳ್ಳೊಳ್ಳೆ ಯುದ್ಧ ವಿಮಾನಗಳಿದ್ದಾವೆ, ಎಲ್ಲ ರೀತಿ ಮೂರು ರೀತಿಯಲ್ಲೂ ನೀವು ಬಲಶಾಲಿಗಳಾಗಿದ್ದೀರಿ. ಅಂದರೆ ಸಮುದ್ರದ ನೇವಿ, ಆರ್ಮಿ ಮತ್ತು ಏರ್ಫೋರ್ಸ್ ಮೂರು ದೃಷ್ಟಿಯಿಂದಲೂ ಸ್ಟ್ರಾಂಗ್ ಆಗಿದ್ದೀರ. ಇವಾಗ ಒಳ್ಳೆ ಅವಕಾಶ ಇದೆ ಮತ್ತು ಗಟ್ಟಿಮುಟ್ಟಾದ ಸರ್ಕಾರ ಇದೆ, ನಿಮ್ಮೆಲ್ಲರ ಜೊತೆಗೆ ಜನ ಇದ್ದಾರೆ. ಆ ನೊಂದಂಥ ಜೀವಗಳು, ಅವುಗಳ ಒಂದು ಆ ನಿಟ್ಟುಸಿರು ಅವ್ರನ್ನೆಂದೂ ಬಿಡಲ್ಲ. ಸುಟ್ಟರೆ ಅದೇನು ಪಾಪದ ಕೆಲಸ ಅಲ್ಲ. ಅವ್ರನ್ನ ಅಷ್ಟು ಜನರನ್ನ ಜೊತೆ ಅದ್ರ ಹಿಂದೆ ಇದ್ದಾರಲ್ಲ, ಅವ್ರ ಹಿಂದೆ ಇರೋರ್ನೂ ಸುಡಬೇಕು, ಅವ್ರ ಹಿಂದೆ ಇದ್ದವ್ರನ್ನೂ ನೀವು ನಾಶ ಮಾಡಬೇಕು. ನಮ್ಮ ಕಾಶ್ಮೀರವನ್ನು ನಾವು ಮತ್ತೆ ಕಿತ್ಕೊಳ್ಳೇಬೇಕು. ಅದಕ್ಕೆ ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ನೀವೇನೇನಿದ್ದೀರಾ ಮತ್ತು ಸೋಷಿಯಲ್ ಮೀಡಿಯಾಗಳು, ಪೇಪರ್ನವರು ಎಲ್ಲರೂ ಬೆಂಬಲ ಸೂಚಿಸಬೇಕು. ಮತ್ತು ಪಾಕಾಕ್ರಮಿತ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ಅದು ಆಗಲೇಬೇಕು. ಈಗ ಚೀನಾದವ್ರು ಸಪೋರ್ಟ್ ಮಾಡೋಕ್ಕೆ ಬಂದರೆ ಆವಾಗ ಅಮೇರಿಕಾದವ್ರು ನಮ್ಮ ಹಿಂದೆ ಇದ್ದಾರೆ. ಅಮೇರಿಕಾದವರು ಈಗ ಟ್ರಂಪ್ ಆಗಲೇ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಭಾರತದ ಜೊತೆಗೆ ಇದ್ದೀವಿ, ಗಟ್ಟಿಯಾಗಿ ನಿಂತಿದ್ದೀವಿ ಅಂತ ಹೇಳಿ ಅಧ್ಯಕ್ಷ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಚೀನಾದವ್ರು ಕಂಡ್ರೆ ಈಗ ಬೇರೆ ಯಾವ ದೇಶಗಳು ನಂಬ್ತಾ ಇಲ್ಲ. ಚೀನಾದ ಸುತ್ತಮುತ್ತನೇ ವೈರಿಗಳಿದ್ದಾರೆ. ಈ ಸಂದರ್ಭವನ್ನು ಬಳಸ್ಕೊಂಡು ಮೋದಿಯವರು ತಮ್ಮ ಶಕ್ತಿಯನ್ನು ತೋರಿಸ್ಬೇಕು, ಭಾರತದ ಶಕ್ತಿಯನ್ನು ತೋರಿಸ್ಬೇಕು. ಇದು ಎಲ್ಲರ ನಮ್ಮೆಲ್ಲರ ಒಂದು ಕಳಕಳಿಯ ಮತ್ತು ಹಾರ್ದಿಕವಾದ ನಿಮಗೆ ಬೆಂಬಲ. ಜೊತೆಗೆ ಆ ಏನು ಕಳ್ಕೊಂಡಿದ್ದಾರೋ ಅದನ್ನು ನಾವು ಯಾರೂ ತುಂಬ್ಕೊಳಕ್ಕಾಗಲ್ಲ. ನೀವೇನೋ ಒಂದಷ್ಟು ಲಕ್ಷ, 10 ಲಕ್ಷ ಪರಿಹಾರ ಘೋಷಿಸಿದ್ದಾರೆ ಉಮರ್ ಅಬ್ದುಲ್ಲಾ ಅವರು, ಘೋಷಿಸಿದ್ದಾರೆ ಮುಖ್ಯಮಂತ್ರಿಗಳು. ಆದರೆ ಇದರಿಂದ ಆ ಹೃದಯದ ನೋವನ್ನು ತಗೊಳಕ್ಕಾಗಲ್ಲ. ಆದ್ದರಿಂದ ಹಣ ಕೊಟ್ಟು ಸುಮ್ಮನಾಗೋದು ಬೇಡ. ಅದಕ್ಕೆ ಇನ್ನು ಮುಂದೆ ಯಾವ ಅಮಾಯಕರು ಉಗ್ರರ ದಾಳಿಗೆ ಬಲಿ ಆಗಬಾರ್ದು. ಯಾಕೆ ಮುಂದೆ ಅಮರನಾಥ್ ಯಾತ್ರೆ ಇದೆ, ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾನೆ ಇರ್ತಾರೆ ಪ್ರವಾಸಿಗರು. ಅಂಥವ್ರ ರಕ್ಷಣೆಗೆ ರಕ್ಷಣೆ ಮಾಡಬೇಕು ಅಂದರೆ ನೀವು ಬರೀ ಸೈನ್ಯ ಕೊಟ್ಟರು ಪ್ರಯೋಜನ ಇಲ್ಲ. ಸೈನ್ಯ ಕೊಟ್ಬಿಟ್ಟು ಅಮರನಾಥ ಯಾತ್ರೆ ಯಶಸ್ವಿ ಮಾಡಿದ್ವಿ ಅಂತ ಬೆನ್ನು ತಟ್ಕೋಬೇಡಿ. ಅದು ಒಂದು ಅಮರನಾಥ ಯಾತ್ರೆ ಯಶಸ್ವಿ ಮಾಡದೆ ನಾವು ದೊಡ್ಡದಲ್ಲ. ಆದ್ದರಿಂದ ನಮ್ಮ ಸೈನ್ಯವನ್ನು ಬಳಸ್ಕೊಂಡು ಪಾಕಾಕ್ರಮಿತ ಕಾಶ್ಮೀರವನ್ನು ಕಿತ್ಕೊಳ್ಳೇಬೇಕು. ಈಗ ಅವರು ದರಿದ್ರರಾಗಿದ್ದಾರೆ, ಆರ್ಥಿಕವಾಗಿಯೂ ಪಾಕಿಸ್ತಾನ ಸಂಪೂರ್ಣ ದರಿದ್ರ ಆಗಿದೆ. ಈಗ ಅವ್ರು ಹೇಳ್ದಂಗೆ ಕೇಳೇ ಕೇಳ್ತಾರೆ. ಅದಕ್ಕೆ ಅದನ್ನು ಪ್ರತಿಯೊಬ್ಬರು ನೀವು ಯಾರ್ಯಾರು ಯೂಟ್ಯೂಬ್ ನೋಡ್ತೀರೋ, ಜೊತೆಗೆ ನಿಮ್ಮ ಯೂಟ್ಯೂಬ್ಗಳು ಯಾವುದಿದಾವೋ ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾಗಳು ಯಾವಿದಾವೋ, ನಿಮ್ಮ ಪತ್ರಿಕೆಗಳು ಎಲ್ಲರೂ ಕೂಡ ಪ್ರಧಾನಮಂತ್ರಿಗಳಿಗೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ರಾಜ್ಯ ಸರ್ಕಾರದವರು ಈಗ ಮುಖ್ಯಮಂತ್ರಿಗಳು ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಉಗ್ರರ ಮಟ್ಟ ಹಾಕಲೇಬೇಕು ಅಂತ ಹೇಳ್ಬಿಟ್ಟು. ಆದ್ದರಿಂದ ಈ ಸಂದರ್ಭವನ್ನು ಬಳಸ್ಕೊಂಡು ನಾವು ಈ ಒಂದು ಕಾರ್ಯವನ್ನು ಸಾಧಿಸೋಣ. ಎಲ್ಲರ ಬೆಂಬಲ ಪ್ರಧಾನಮಂತ್ರಿಗಳ ಮೇಲೆ ಇರಲಿ, ಅವರಿಗೆಲ್ಲರ ಶುಭ ಹಾರೈಕೆ ಪ್ರಧಾನಮಂತ್ರಿಗಳ ಮೇಲೆ ಇರಲಿ, ದಿಟ್ಟ ನಿರ್ಧಾರವನ್ನು ತಗೊಳ್ಳುವಂಥ ಮನಸ್ಸು ಅವ್ರಿಗೆ ಬರಲಿ ಅಂತ ತಿಳ್ಕೊಂಡು ಹಾರೈಸಿ ಇವತ್ತಿನ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣ ಶರಣ.